ಕೋಲಾರ ನಗರ ವಾರ್ಡ್ ಸಂಖ್ಯೆ ಮೂವತ್ತೆರಡು ತಾರುಷ ದಿಲಾ ವರ್ಷ ದರ್ಗಾ ರಹಮತ್ ನಗರದಲ್ಲಿ ಸ್ಕೂಲ್ ಕಾಂಪೌಂಡ್ ಮೊಹಮ್ಮದ್ ಶಂಶೀರ್ ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಸಾಮಾಜಿಕ ಕಾರ್ಯಕರ್ತ ಸೈಯದ್ ಜಮೀಲ್ಅಹ್ಮದ್ ಮತ್ತು ನೌ ಜವಾನ್ ಕಮಿಟಿ ರಹಮತ್ ನಗರ ಇವರ ವತಿಯಿಂದ ಈ ದಿನ ನಡೆದ ಉಚಿತ ಕ್ಯಾಂಪ್ ಕರ್ನಾಟಕ ಜನಶಕ್ತಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಟ್ರೇಡ್ ಯೂನಿಯನ್ ಕೋಲಾರ ಜಿಲ್ಲಾ ಶಾಖೆ ನಾಗರಾಜ್ ರಾಜ್ಯಾಧ್ಯಕ್ಷರು ಮತ್ತು ಕೃಷ್ಣಪ್ಪ ಎನ್ ಜಿಲ್ಲಾಧ್ಯಕ್ಷರು ಮತ್ತು ಇವರ ತಂಡ ಎರಡು ದಿನದ ಈ ಕ್ಯಾಂಪ್ನಲ್ಲಿ ಸುಮಾರು ಆರುನೂರು ರಿಂದ ಒಂದು ಸಾವಿರ ಲೇಬರ್ ಕಾರ್ಡುಗಳು ಉಚಿತವಾಗಿ ಮಾಡಿಕೊಡಲಾಗಿದೆ ಎಂದು ಹೇಳಿದರು. ಸಾಮಾಜಿಕ ಕಾರ್ಯಕರ್ತ ಸೈಯದ್ ಜಮೀಲ್ಅಹ್ಮದ್ ಮತ್ತು ಮೊಹಮ್ಮದ್ ಶಂಶೀರ್ ನೌ ಜವಾನ್ ಕಮಿಟಿಯ ಸಹಾಯದೊಂದಿಗೆ ಈ ಕ್ಯಾಂಪ್ನಲ್ಲಿ ಎಲ್ಲರೂ ಭಾಗಿಯಾಗಿ ಕೆಲಸ ಮಾಡಿದರು ಎಂದು ಸಾಮಾಜಿಕ ಕಾರ್ಯಕರ್ತ ಸೈಯದ್ ಜಮೀಲ್ ಅಹಮದ್ ಹೇಳಿದರು.
नंबर बोले उन्होंने कितना गलत
नहीं, क्या O T number.
नंबर नहीं बोलेगा। O T नहीं, ये टोकन नंबर है। पूरा बोलेगा ना तुम्हारा आता तुम्हारा आता गलत।
आज ये कार्ड मना रही है ना, किसके तरफ से मालूम हुआ, कहाँ से, कैसा मालूम हुआ?
ऐलान करे जमील भाई, अनाउंसमेंट करे।
क्या?
जमील भाई के हाथ में डॉक्यूमेंट्स ला दिए, जमील भाई बना रहे।
अच्छा, ಚಿಕ್ಕ ಚಿಕ್ಕ ಹುಡುಗರು.
रोशन स्कूल के ಕಾಂಪೌಂಡ್ ಬಗ್ಗೆ ಕಲರ್ಫುಲ್ ಆಗ್ತೈತೆ ಜೈ. हाँ।
जेरॉक्स करा लो, जेरॉक्स करा दियो पूरा। बच्चा के आधार कार्ड भी पूरा जेरॉक्स करा को ये दियो और साथ में बच्चा के पूरे आगे मिला को जेरॉक्स करा को दियो।
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಬಂದು ನನ್ನ ಹೆಸರು ಬಂದ್ಬಿಟ್ಟು ಕೃಷ್ಣಪ್ಪ ಅಂತೇಳಿ. ಕರ್ನಾಟಕ ಜನಶಕ್ತಿ ಕಟ್ಟಡ ಮತ್ತು ಕಾರ್ಮಿಕರ ಟ್ರೇಡ್ ಯೂನಿಯನ್ ವತಿಯಿಂದ ಇವತ್ತು ನಾವು ಕೋಲಾರ ಜಿಲ್ಲೆ, ಮ್- ಕೋಲಾರ ತಾಲೂಕು ಮತ್ತು ರಹಮತ್ ನಗರದಲ್ಲಿ ವಿಶೇಷವಾಗಿ ಒಂದು ಕ್ಯಾಂಪೇನನ್ನು ಹಮ್ಮಿಕೊಂಡಿದ್ದೀವಿ. ವಿಶೇಷ ಏನಪ್ಪ ಅಂದರೆ, ಕೆಲವೊಂದು ಏರಿಯಾಗಳಲ್ಲಿ ಗೊತ್ತಿದ್ದು ಗೊತ್ತಿಲ್ಲದಿರೋನು ಇರ್ತಾರೆ. ಬಟ್ ನಾವು ಕ್ಯಾಂಪೇನ್ ಮಾಡೋ ಉದ್ದೇಶ ಏನಪ್ಪ ಅಂದರೆ ಎಲ್ಲರಿಗೂ ಈ ಸೌಕರ್ಯಗಳು ಸಿಗಬೇಕು. ಸೌಕರ್ಯ ಏನಪ್ಪ ಅಂದರೆ ಲೇಬರ್ ಕಾರ್ಡ್ ಕೊಡ್ತಾ ಇದ್ದೀವಿ, ಅದರಿಂದ ಹನ್ನೆರಡು ಫೆಸಿಲಿಟಿ ಸಿಗ್ತವೆ ಪ್ರತಿಯೊಬ್ಬ ಮನುಷ್ಯನಿಗೂ. ಒಂದು ಮನೆಗೆ ಒಂದು ಕಾರ್ಡ್ ಕೊಡ್ತೀವಿ, ಮಿನಿಮಮ್ ಒಬ್ ಒಂದು ಕಾರ್ಡಲ್ಲಿ ನಾಲ್ಕು ಜನ ಇರಬೇಕು. ಉದ್ದೇಶಗಳೇನಪ್ಪ ಅಂದರೆ ಆ ಕಾರ್ಮಿಕರು ಯಾರೇ ಆಗಿರಲಿ, ಗಾರೆ ಮೇಸ್ತ್ರಿ ಆಗಿರಲಿ, ಎಲೆಕ್ಟ್ರಿಷಿಯನ್ನು, ಪ್ಲಂಬರು, ಕಾರ್ಪೆಂಟ್ರು, ವೆಲ್ಡರು, ಮತ್ತು ಶೀಟ್ ಸೆಂಟ್ರಿಂಗು, ಪೇಂಟಿಂಗು, ಅದೇ ರೀತಿ ಸ್ವಲ್ಪ ಹೆಚ್ಚು ಕಮ್ಮಿ ನೂರರಿಂದ ನೂರ ಎಂಬತ್ತು ಕಾರ್ಮಿಕರು ಬರ್ತಾರೆ ನಮ್ಮ ಇಲಾಖೆ ಒಳಗಡೆ. ಅದರಲ್ಲಿ ಯಾರು ವರ್ಕ್ ಮಾಡ್ತಾಯಿದ್ರೆ ಅಕಸ್ಮಾತಾಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವರಿಗೆ ಹಾಸ್ಪಿಟಲ್ ಫೆಸಿಲಿಟೀಸ್ ಇರುತ್ತೆ. ಮತ್ತು ಅವ್ರ ಮಕ್ಕಳಿಗೆ ಮದುವೆ ಆದರೆ ಮದುವೆ ಸಹಾಯಧನ ಅಂತ ಕೊಡ್ತೀವಿ. ಮತ್ತು ಆ ಮಗುಗೆ ಡೆಲಿವರಿ ಆದರೆ ಮಗು ಸಹಾಯ ಹಸ್ತ ಅಂತ ದುಡ್ಡು ಕೊಡ್ತೀವಿ. ಮತ್ತು ಅದು ನೆಕ್ಸ್ಟ್ ಎಜುಕೇಷನ್ಗೆ ಅಂತೇಳಿ ಸ್ಕಾಲರ್ಶಿಪ್ಸ್ ಕೊಡ್ತೀವಿ. ಅದೇ ರೀತಿ ಆ ಮನುಷ್ಯನಿಗೆ ಯಾರು ಈಗ ನಮ್ಮ ಕಾರ್ಮಿಕರು ಯಾರು ಇರ್ತಾರೆ ಅವ್ರಿಗೆ ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ಮೂರು ಮೂರು ಸಾವಿರ ನಾವು ಪೆನ್ಷನ್ ಕೊಡ್ತೀವಿ. ಇದೇ ರೀತಿ ಸರ್ಕಾರದಿಂದ ಸೌಲಭ್ಯಗಳು ಏನೇನು ಸಿಗ್ತಾವೋ ಕಾರ್ಮಿಕ ಇಲಾಖೆಯಿಂದ ಎಲ್ಲ ರೀತಿ ಸೌಲಭ್ಯಗಳನ್ನು ಕೊಡಿಸ್ಕೊಳ್ಳಿಕ್ಕೆ ನಾವು ತಯಾರಾಗಿರ್ತೀವಿ. ಕೋಲಾರ ಜಿಲ್ಲೆಯಾದ್ಯಂತ ನಮಗೆ ಸಹಕಾರ ಕೊಟ್ಟಂಥ ನಮ್ಮ ಎಮ್ ಡಿ ರೇಷ್ಮನ್ ಸರ್ ಆಗಿರ್ಬೋದು, ಅಥವಾ ನಮ್ಮ ಸೋಷಿಯಲ್ ವರ್ಕರ್ ಆದಂಥ ಸರ್ ಆಗಿರ್ಬೋದು, ಜಾವೀದ್ ಸರ್ ಆಗಿರ್ಬೋದು, ಜಬೀಲ್ ಜಬೀಲ್ ಅಹಮದ್ ಸರ್ ಆಗಿರ್ಬೋದು, ಅದೇ ರೀತಿ ನಮ್ಮ ಕಡೆಯಿಂದ ಆದಂಥ ಅನುಕೂಲಗಳನ್ನು ನಾವು ಮಾಡಿಕೊಡೋಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ ಮಂತ್ಸು
ಇವಾಗ ಮಾಡ್ಕಂದ್ರೆ ಮತ್ತೆ ಲೆವೆನ್ ಮಂತ್ಸ್ ಆದ್ಮೇಲೆ ರಿನ್ಯೂವಲ್ ಮಾಡ್ಕೋಬೇಕು.
ಈಗ ನಾವು ಒಂದು ಸಲ ಕಾರ್ಮಿಕರ ಕಾರ್ಡ್ ಮಾಡಿದ್ದಾದ ಮೇಲೆ ಆ ಕಾರ್ಡಿನ ವ್ಯಾಲಿಡಿಟಿ ಅಂದರೆ ಅವಧಿ ಏನಿರುತ್ತೆ ಹನ್ನೊಂದು ತಿಂಗಳು ಮಾತ್ರ ಇರುತ್ತೆ. ಪ್ರತಿ ಹನ್ನೊಂದು ತಿಂಗಳಿಗೊಂದ್ಸಲಿ ನೀವು ರಿನ್ಯೂವಲ್ ಮಾಡಬೇಕು. ಕಂಟಿನ್ಯೂಸ್ ಒಂದು ಸಂಸ್ಥೆ ಜೊತೆ ನೀವು ಮೂರು ವರ್ಷ ಇದ್ದೀರಿ ಅಂದರೆ ಪ್ರತಿ ತಿಂಗಳು ನಿಮಗೆ ಮೂರು ಸಾವಿರ ಪೆನ್ಷನ್ ಬರುತ್ತೆ.
ಸರ್, ಇವಾಗ ನೀವು ಇಲ್ಲಿ ಇದು ಇದು ಮಾಡ್ತಿದ್ದೀರಾ, ಇದಕ್ಕೆ ಏನಾದರೂ ಫ್ರೀ ಮಾಡಿಕೊಡ್ತಾ ಇದ್ದೀರಾ? ಇಲ್ಲ ಇಲ್ಲ, ಅದು ಇದು ದುಡ್ಡು ಎಷ್ಟು ಇದು ಮಾಡ್ತಿದ್ದೀರಾ?
ಫ್ರೀ ನಮ್ಮ ಕಡೆ ಜಮೀಲ್.
ನಿಮ್ಮ ಹೆಸರು ಮೆನ್ಷನ್ ಮಾಡಿಬಿಡ್ತೇನೆ ಸರ್.
ಹಾಂ, ಮಾಡಿ ಹೇಳಿ.
ಈಗ ನಾವು ಮಾಡ್ತಾ ಇರೋದು ಲೇಬರ್ ಕಾರ್ಡ್ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ, ಉಚಿತವಾಗಿದೆ.
ಜಮೀಲ್.
ಅದರ ಸ್ಪಾನ್ಸರ್ ಬಂದು ಜಮೀಲ್ ಅಹಮದ್ ಅವರು ಸ್ಪಾನ್ಸರ್ ಇರ್ತಾರೆ. ಖರ್ಚು ವೆಚ್ಚಗಳು ಏನೇ ಇದ್ದರೂ.